Audio Jungle.
ಪ್ರತಿಷ್ಠಿತ ಕೊಳಾರಿ ಮನೆತನದ ಕುವರ ಶ್ರೀ ಶರಣಬಸು ಕೋಳಾರಿಯವರಿಗೆ ಒಲಿದ ಮುಖ್ಯಮಂತ್ರಿಗಳ ಚಿನ್ನದ ಪದಕ. ಆಲಮೇಲ ಪಟ್ಟಣದ ಪ್ರತಿಭಾವಂತ, ತನ್ನ ವೃತ್ತಿಯ ಮೂಲಕ ಉನ್ನತ ಮಟ್ಟದ ಹೆಸರು ಮಾಡಿರುವ ಶ್ರೀ ಶರಣಬಸು ಕೋಳಾರಿಯವರಿಗೆ ಕರ್ನಾಟಕ ಪೊಲೀಸ್ ಇಲಾಖೆಯಲ್ಲಿ ಉತ್ತಮವಾಗಿ ಸಹಾಯಕ ಕಮಾಂಡೆಂಟ್ ಆಗಿ ಕಾರ್ಯನಿರ್ವಹಿಸಿದ್ದಕ್ಕೆ ಮುಖ್ಯಮಂತ್ರಿಗಳಿಂದ ಇಂದು ಕೊಡಮಾಡುವ ಉತ್ತಮ ಪೊಲೀಸ್ ಅಧಿಕಾರಿಯ ವಿಭಾಗದಲ್ಲಿ ಚಿನ್ನದ ಪದಕ ಮುಡಿಗೇರಿಸಿಕೊಂಡಿದ್ದಾರೆ. ಪ್ರತಿಷ್ಠಿತ ಕೊಳಾರಿ ಮನೆತನದ ಶ್ರೀ ಮಹದೇವಪ್ಪ ಕೊಳಾರಿ ಅವರ ಮಗನಾದ ಶರಣಬಸು ಕೊಳಾರಿ ತಮ್ಮ ಕಷ್ಟದ ಜೀವನದೊಂದಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣ ಪಡೆದು ಇಂದು ರಾಜ್ಯದಲ್ಲಿ ಆಲಮೇಲ ತಾಲೂಕಿನ ಹೆಸರು ಬರುವಂತೆ ಮಾಡಿದ್ದಾರೆ. ಸದ್ಯ ಕಲಬುರಗಿಯ ಕೆಎಸ್ಆರ್ಪಿ ಸಹಾಯಕ ಕಮಾಂಡೆಂಟ್ ಆಗಿ ಸೇವೆ ಸಲ್ಲಿಸುತ್ತಿರುವ ಶರಣಬಸು ಅವರಿಗೆ ಶುಭವಾಗಲಿ. ಹೀಗೆ ಮುಂದಿನ ದಿನಗಳಲ್ಲಿ ಅವರಿಗೆ ಇನ್ನೂ ಹೆಚ್ಚಿನ ಪ್ರಶಸ್ತಿಗಳು ಮುಡಿಗೇರಲಿ ಎಂದು ಕೋಳಾರಿ ಕುಟುಂಬಸ್ಥರಾದ ಶ್ರೀ ಅಶೋಕ್ ಕೋಳಾರಿ, ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷರು ಆಲ್ಮೇಲ, ಶ್ರೀ ದಯಾನಂದ್ ಕೋಳಾರಿ, ಸ್ನೇಹಿತರಾದ ಶ್ರೀ ರಮೇಶ್ ಬಂಟನೂರ್, ಶ್ರೀ ಪ್ರಭು ವಾಲಿಕರ್, ಶ್ರೀ ಸುರೇಶ್ ಹಳ್ಳೂರ್, ಶ್ರೀ ರಾಕೇಶ್ ಬಿರಾದರ್, ಪಿಎಸ್ಐ ಶ್ರೀ ಸುರೇಂದ್ರ ಕುಮಾರ್ ಮಂದಗುಣಕಿ, ಶ್ರೀ ಸಿದ್ದರಾಮ ಯಾದವಾಡ್, ಕಡನಿ ಗ್ರಾಮದ ಶ್ರೀ ಸಂತೋಷ್ ಕತ್ತಿ, ಶ್ರೀ ಬಸವರಾಜ್ ಪಡಶೆಟ್ಟಿ ಶುಭ ಹಾರೈಸಿ ಹರ್ಷ ವ್ಯಕ್ತಪಡಿಸಿದ್ದಾರೆ.
Sharana Basu, Assistant Commandant, sixth Battalion K S R P, Murali, P I F P B Bangalore, Siddhaya, P S I Bangalore City, Sridhara, A R S I P T S I Mangala, Mohammad Imran, R H C ninth Battalion, Prasant, C P C Suburban Police Station.